ಜಿಲ್ಲೆಗೆ ನಾವು ಪತ್ರಿಕಾಗೋಷ್ಠಿ ಮಾಡ್ತಕ್ಕಂಥ ಉದ್ದೇಶ ಅವಶ್ಯಕತೆ ಇರಲಿಲ್ಲ. ನಮಗೆ ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟವರು ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮತ್ತು ಆಹಾರ ಸಚಿವರಾಗಿರ್ತಕ್ಕಂಥ ಮುನಿಯಪ್ಪನವರು, ಮಾಜಿ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಎಚ್ ಆಂಜನೇಯವರು, ಇವರೆಲ್ಲರೂ ಕೂಡ ಅಸಂಬದ್ಧವಾದ ಹೇಳಿಕೆಗಳು ಕೊಟ್ಟಿರೋದಕ್ಕಾಗಿ ನಾವು ಇವತ್ತು ಬೀದರ್ ಜಿಲ್ಲೆಗೆ ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ ಬಂದಿದ್ದೀವಿ. ಸಾಮಾನ್ಯ ನೀವೆಲ್ಲರೂ ಕೂಡ ಮೀಡಿಯಾದವರು, ಏನು ಮಾತಾಡಿದ್ರು ಇವರು ಮೂರು ಜನ ಅನ್ನೋದು ನಿಮಗೇನು ಹೇಳಬೇಕಾಗಿಲ್ಲ.
ಹಲೋ.
ಆದರೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಸರ್ಕಾರದ 2 ವರ್ಷದ ಸಾಧನೆ ವೇದಿಕೆ ಮೇಲೆ ಸರ್ಕಾರದ ಸಾಧನೆ ಹೇಳೋದು ಬಿಟ್ಬಿಟ್ಟು ಒಂದು ಎಲ್ಲ ರೀತಿಯಿಂದ ಹಿಂದುಳಿದಿರ್ತಕ್ಕಂಥ ಸಮಾಜ ಬೇಡ ಜಂಗಮ ಸಮಾಜ, ಇದ್ರ ಮೇಲೆ ಅವರು ಬಹಳ ಗಟ್ಟಿ ಧ್ವನಿಯಲ್ಲಿ ವಿರೋಧಿಸುವ ಮಾತನ್ನು ಆಡ್ತಾರೆ.
ಹಾಂ, ನಮಸ್ಕಾರ. ಹಲೋ ಹಲೋ. ಹಾಂ, ನಮಸ್ಕಾರ ನಮಸ್ಕಾರ. ಹಾಂ, ಇಲ್ಲಿ ಪ್ರೆಸ್ ಮೀಟಾಗ ಇದ್ದೀನಿ, ಪ್ರೆಸ್ ಕಾನ್ಫರೆನ್ಸ್ದಾಗ ಇದ್ದೀನಿ. ಹಾಂ ರೀ, ಹಾಂ, ಹೌದು. ಹಾಂ, ಮಾಡ್ತೀನಿ ಮಾಡ್ತೀನಿ.
ಬೇಡ ಜಂಗಮ ಲಿಂಗಾಯತ ಧರ್ಮದವರು ಅಲ್ಲ, ಲಿಂಗಾಯತರು ಬಡವರಿದ್ರೆ ಅವ್ರಿಗೆ ಸಹಾಯ ಮಾಡೋಣ ಅಂತಕ್ಕಂಥ ಈ ಮಾತುಗಳು. ಅಲ್ಲಿರ್ತಕ್ಕಂಥ ಸಿದ್ದರಾಮಯ್ಯರನ್ನು ಕೂಡ ಕೂಗ್ತಾರೆ, ಸಿದ್ದರಾಮಯ್ಯರು ಇರಲ್ಲ, DK Shivakumar ಬಂದು ಕಿವಿಗೊಟ್ಟು ಕೇಳಿ ಹೋಗ್ತಾರೆ. ಅದಕ್ಕೆ ಯಾರೂ ಕೂಡ ಉತ್ತರನೂ ಕೊಡೋದಿಲ್ಲ. ಅದಕ್ಕೆ ನಾವು ಖರ್ಗೆ ಅವರ ಬಗ್ಗೆ ಅತ್ಯಂತ ಅಭಿಮಾನ. ಒಂದು ದೊಡ್ಡ ಪಕ್ಷದ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ನಮ್ಮ ಕಲ್ಯಾಣ ಕರ್ನಾಟಕದವರು ಅಂತಕ್ಕಂಥದ್ದು ಅಭಿಮಾನ.
ನಮಸ್ಕಾರ.
ಆದರೆ ಇಷ್ಟು ಹಿರಿಯ ಮುತ್ಸದಿ, ಯಾರ ಬಗ್ಗೆ ರಾಗ ದ್ವೇಷ ಇರಲಾರ್ದಂಥ ವ್ಯಕ್ತಿ ಬೇಡ ಜಂಗಮರ ಬಗ್ಗೆ ಇಷ್ಟು ಖಾರವಾಗಿ ಏರು ಧ್ವನಿಯಲ್ಲಿ ಮಾತನಾಡಿದ್ದು ಅವರು ವ್ಯಕ್ತಿತ್ವಕ್ಕೆ ಅವರೇ ಅಗೌರವ ತಂದುಕೊಟ್ರು ಅಂತ ಅನಿಸುತ್ತೆ. ಅವರೆಲ್ಲ ಕಿರಿಯ ರಾಜಕಾರಣಿಗಳಿಗೆ ಮಾರ್ಗದರ್ಶಕರಾಗೋರು. ಅವರೇ ಈ ರೀತಿಯಾಗಿರ್ತಕ್ಕಂಥ ಸಾರ್ವಜನಿಕ ಸಭೆಯಲ್ಲಿ, ಒಂದು ಸರ್ಕಾರಿ ಸಭೆಯಲ್ಲಿ, ಸಂವಿಧಾನದಲ್ಲಿ ಏನು 101 ಪರಿಶಿಷ್ಟ ಜಾತಿಯಲ್ಲಿ 19ನೆಯವರು ನಾವು ಬೇಡ ಜಂಗಮರದೀವಿ, ನೀವು ಅದನ್ನು ಓದ್ಕೊಳ್ಳಾರ್ದೇನೆ ಸೇರಿಸ್ಬೇಡ್ರಿ ಅಂತೀರಿ. ಅಂದ್ರೆ ಆಲ್ರೆಡಿ ಪುಣ್ಯಾತ್ಮ ಬಿಡಿ ನಮ್ಮ BR Ambedkar ಅವರು ಸೇರಿಸ್ಬಿಟ್ಟಿದ್ದಾರೆ. ಸೇರಿಸಿದ್ದನ್ನು ನಮಗೆ ಕೊಡಕ್ಕೆ ಇವತ್ತಿಗೂ ಕೂಡ ತಯಾರಿಲ್ಲ. ಇದು 70 ವರ್ಷದಿಂದನೂ ಹೋರಾಟ. ಇದು ಅವಾಗವಾಗ ಪೇಪರ್ನಾಗ ಬರ್ತಾನೆ ಇರ್ತೈತಿ. ಇದೇನು ಹೊಸದಲ್ಲಿದು, ಇದು ಹಳೇದೇ. ಇದಕ್ಕೆ ಇತಿಶ್ರೀ ಹಾಡ್ಲಿಕ್ಕೆ ನಮ್ಮ ಬೇಡ ಜಂಗಮರಲ್ಲಿ ಬಲಿಷ್ಠವಾದ ರಾಜಕಾರಣಿಗಳು ಯಾರು ಇಲ್ಲ.
ಬಲಿಷ್ಠವಾದ ರಾಜಕಾರಣಿಗಳು ಆಗಬಾರ್ದು ಅಂತಲೇ ಈ ಥರದ ಧ್ವನಿಗಳು ಬರ್ತಾ ಇದ್ದಾವೆ. ನಾವೇನು ಖರ್ಗೆ ಅವರಿಗೆ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಈ ರೀತಿ ಸರ್ಕಾರಿ ಸಭೆಯಲ್ಲಿ, ಸಾರ್ವಜನಿಕ ಸಭೆಯಲ್ಲಿ ಈ ಥರ ಮಾತಾಡಿದ್ದು ನಮ್ಮ ಬೇಡ ಜಂಗಮರ ಸತ್ಯ ಮತ್ತು ಪ್ರಾಮಾಣಿಕ ಮತ್ತು ಸಂವಿಧಾನಿಕ ದಾಖಲೆಗಳು ನಿಮ್ಮ ಮೂಲಕ ಮತ್ತೆ ಮತ್ತೆ ನಾವು ಬಿಡುಗಡೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ನಾವು ಖರ್ಗೆ ಅವರಿಗೆ ಧನ್ಯವಾದ ಹೇಳ್ತೀವಾಗ್ಲಿ ವಿರೋಧ ವ್ಯಕ್ತಪಡಿಸೋದಿಲ್ಲ. ಇದು ಖರ್ಗೆ ಅವರು ಮಾತಾಡಿರ್ತಕ್ಕಂಥದ್ದು. ಆಮೇಲೆ ಮೊನ್ನೆ ನಮ್ಮ ಹಿಂದಿನ ಸಮಾಜ ಕಲ್ಯಾಣ ಸಚಿವರು, ಇವರೆಲ್ಲ ಹ್ಯಾಂಗ ಸಚಿವರಾಗ್ತಾರೋ ಏನೋ, ಬೇಡ ಜಂಗಮರು ಯಾರು, ಎಂತ, ಎಲ್ಲಿ ಹುಟ್ಟಿತು, ಎಲ್ಲಿ ಆಯಿತು, ಈಗ ಸದ್ಯ ಯಾವ ಸ್ಥಿತಿಯಲ್ಲಿದೆ ಅಂತಕ್ಕಂಥದ್ದು ಬಹುಶಃ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮೂಟೆ ಮೂಟೆ ಅದ. ರಾಜ್ಯದ ಪ್ರತಿಯೊಬ್ಬ ಶಾಸಕರು ಈ ಸಮಾಜಕ್ಕೆ ನ್ಯಾಯ ಒದಗಿಸಬೇಕು ಅಂತಕ್ಕಂಥ ಪ್ರತಿಯೊಬ್ಬ MLAಗಳ ಲೆಟರ್ಗಳು ಇಷ್ಟು ದಪ್ಪ ಇದ್ದಾವೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ. ಆಂಜನೇಯವರೇ, ಹೋಗಿ ನೋಡ್ರಿ, ನೀವು ಮಾಜಿ ಸಚಿವರು, ನಿಮ್ಮದೇ ಕಾಂಗ್ರೆಸ್ ಸರ್ಕಾರ ಇದೆ, ಹೋಗಿ ನೋಡಿಕೊಂಡು ಮಾತಾಡ್ರಿ. ಮಣಿವಣ್ಣ ಅಂತಕ್ಕಂಥ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ಅವರಿಗೆಲ್ಲ ಹೋಗಿ ನೋಡ್ಕೊಳ್ರಿ. ನಾವು ಸಾಮಾಜಿಕ ಜವಾಬ್ದಾರಿ ಇರ್ತಕ್ಕಂಥ ಸ್ವಾಮೀಜಿಯವರು ತಿಳ್ಕೊಂಡಿದ್ದೀವಿ, ನೀವು ಒಂದು ಇಲಾಖೆಯ ಮಂತ್ರಿಗಳಾಗಿ ಜಂಗಮ ಸಮಾಜ ಬೇಡ ಜಂಗಮ ಅನ್ನೋದು ನಶಿಸಿ ಹೋಗಿದೆ ಅಂತ ನೀವು ಹೇಳ್ತೀರಲ್ಲ, ನೀವು ಇಲ್ಲಿ ನಶಿಸಿ ಹೋಗಿದೆ ಅಂತ ನೀವು ಹೇಳ್ತೀರಿ. ನಿಮ್ಮ ರಾಷ್ಟ್ರೀಯ ವಿರೋಧ ಪಕ್ಷದ ನಾಯಕರು ಮತ್ತು ಕಾಂಗ್ರೆಸ್ ರಾಷ್ಟ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು 500 ಇದ್ದವರು 5 ಲಕ್ಷ ಆಗ್ಯಾರಂತ ಅವರು ಹೇಳ್ತಾ ಇದ್ದಾರೆ. ನೀವು ನಶಿಸಿ ಹೋಗಿದೆ ಅಂತ ನೀವು ಅಂತೀರಿ, ನಿಮ್ಮಲ್ಲೇ ದ್ವಂದ್ವ ಭಾವನೆಗಳಿದಾವೆ. ಅದಕ್ಕೆ ನೀವು ಮೂರು ಜನ ದಯವಿಟ್ಟು ಸಂವಿಧಾನ ಓದ್ಕೊಡ್ರಿ. ಆಮೇಲೆ ಅಸ್ಪೃಶ್ಯರು ಅಂತ ಬಂದ್ಬಿಡ್ತಾರೆ, ಆಮೇಲೆ ಬೇಡ ಜಂಗಮರು ಹಂದಿ ತಿನ್ನೋರು ಅಂತಾರೆ. ಇವೆಲ್ಲ ಮಾತುಗಳು ಒಬ್ಬ ಜನಪ್ರತಿನಿಧಿಗಳ ಬಾಯಲ್ಲಿ ಬರಬಾರ್ದು. ಇವೆಲ್ಲವೂ ಹೊಡೆದಾಕಿದ್ದಾರೆ. ನಾವು ಬೇಡ ಜಂಗಮರು ಏನ್ರಿ ಜನ ಹಿಂಗೆ ಅಂತಿದ್ದಾರೆ ಅಂತ ಕೋರ್ಟಿಗೆ ಹೋದ್ರೆ ಕೋರ್ಟ್ ಅವೆಲ್ಲ ಅನ್ಬಾರ್ದು ಅಂತೇಳಿ ಹೊರಡಾಕಿರ್ತಕ್ಕಂಥದ್ದಿದೆ. ಇದು ನಿಮಗೆಲ್ಲ ಮಾಧ್ಯಮದವರಿಗೂ ತಿಳಿಬೇಕು. ಯಾಕ ಪಾಪ ನೀವು ಅವ್ರು ಹೇಳಿದ್ ಕೇಳ್ತೀರಿ, ನಿಮಗೆ ಗೊತ್ತಿರಲ್ಲ. ನಿಮ್ಗೆ 108 ವಿಚಾರಗಳು ಹೋಗೋದು ಕೇಳೋದು ಜನರಿಗೆ ಹೇಳೋದು ಅಷ್ಟೇ. ಆದರೆ ನಾವು ದಾಖಲೆ ಇಟ್ಕೊಂಡು ಪ್ರೆಸ್ ಮೀಟಿಗೆ ಬಂದಿದ್ವಿ. ಅವ್ರು ಏನೂ ಇಲ್ದೇನೆ ಏನೆಲ್ಲ ಮಾತುಗಳು ಆಡಿದ್ದಾರೆ. ಅವ್ರು ಯಾಕೆ ಮಾತಾಡ್ತಾರೆ ಅಂದ್ರೆ, ಈ ಬೇಡ ಜಂಗಮರು ಸರ್ಟಿಫಿಕೇಟ್ ತಂಟೆಗೆ ಹೋಗ್ಬಾರ್ದು, ನಾನು ಇನ್ನೊಂದು ಮಾತು ಹೇಳಬೇಕಾಗುತ್ತೆ. ಸಿದ್ದರಾಮಯ್ಯ ಅವರಿಗೆ ನಾವು ಧನ್ಯವಾದವನ್ನು ಹೇಳ್ತೀವಿ. ಯಾಕೆ ಧನ್ಯವಾದ ಹೇಳ್ತೀವಿ ಅಂದ್ರೆ, ಆ ಮನುಷ್ಯ ಸ್ವಲ್ಪ ಬಸವ ತತ್ವದ ಅಡಿಯಲ್ಲಿ, ಬಸವಣ್ಣನವರ ಚಿಂತನೆಯ ಅಡಿಯಲ್ಲಿ ಕುಲ ಜಾತಿ ಭೇದ ಮಾಡದೇನೆ ಸರ್ವರಿಗೂ ನ್ಯಾಯ ಕೊಡಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಪರಿಶಿಷ್ಟ ಜಾತಿಯವರಿಗೆ ಈ ಒಳಪಂಗಡ ಮೀಸಲಾತಿಯನ್ನ ಈ ಸಮೀಕ್ಷೆ ಮಾಡಲಿಕ್ಕೇನು ಅವಕಾಶ ಮಾಡಿಕೊಟ್ರಲ್ಲ, ಅವರಿಗೆ ನಾನು ನಮ್ಮ ಬೇಡ ಜಂಗಮ ಒಕ್ಕೂಟದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ಧನ್ಯವಾದ ಹೇಳ್ತೀನಿ.